ಸರ್,
ನೀವು ಅಷ್ಟೊಂದು ಮಾತಾಡಿದ್ದಕ್ಕೆ ನಾವು ಕೇಳಿದ್ದು.
ನಿಮ್ಮೆಲ್ರಿಗೂ
ಸರ್ ನೀವು ಅಷ್ಟೊಂದು ಹೇಳಿದ್ರಲ್ಲ ಕು- ಆ ಪಾತ್ರದ ಬಗ್ಗೆ, ಅದ್ರ ಬಗ್ಗೆ, ಹಂಗಾಗಿ ನಮ್ಗೆ ಕುತೂಹಲ ಜಾಸ್ತಿ ನೋಡ್ಬೇಕು ಅಂತ ಅನಿಸುತ್ತೆ ಸರ್.
ಅದಕ್ಕೆ ಕೇಳಿದೆ, ನಮಗೆ ಕುತೂಹಲ ಇದೆ ಅಂತ. ನಮಗೆ ಕುತೂಹಲ ಇದೆ, ಯಾವಾಗ ರಿಲೀಸ್ ಮಾಡ್ತೀರಾ?
ಕುರುಕ್ಷೇತ್ರ ಕನ್ನಡ ಚಿತ್ರರಂಗದಲ್ಲಿ ಬಹುಶಃ ಒಂದು ದೊಡ್ಡ ಮಟ್ಟದ ಒಂದು ಚಿತ್ರ ಆಗುತ್ತೆ.
ಸರಿ, ತಿಂಗಳಾರು ಹೇಳಿ ಸರ್, ಯಾವ ತಿಂಗಳು ಅಂತ.
ಫೆಬ್ರವರಿ ಎಂಟು.
ನಿಮ್ಗೆ ಇನ್ನೂ ಒಂದು ಮಾತು ಹೇಳ್ತೇನೆ, ನನಗೆ ಸರಿ ಅನ್ಸೋರ್ಗು ಅದು ಬರೋದೇ ಇಲ್ಲ.
Correct correct Subbu sir.
ನನಗೆ ಸರಿ ಅನ್ನಿಸ್ಬೇಕು.
ಅಂದ್ರೆ ಇನ್ನು
ಸಿನಿಮಾನ ಮಾಡಿ ಒಂದು ಪ್ರೇಕ್ಷಕನಾಗಿ ನಾನು ಸಿನಿಮಾ ಇಷ್ಟಪಟ್ಟಾಗ ನೀವು ಇಷ್ಟಪಡ್ತೀರಿ. ಒಂದು ಪ್ರೇಕ್ಷಕನಾಗಿ ನನಗಿಷ್ಟ ಆಗಿಲ್ಲದೆ ಇರೋವಾಗ ನಿಮ್ಮ ಮುಂದೆ ತಂದರೆ ನೀವು ನನ್ನಂಗೆ ಆಗ್ತೀರಿ. ಅದಕ್ಕೆ ಟೈಮ್ ಇಲ್ಲ. ಆಡಿಯೋ ರಿಲೀಸ್ ಅಂತೂ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ, ಅದಾದಮೇಲೆ ನೋಡೋಣ. ಈಗಲೂ ಹೇಳ್ತಾ ಇದ್ದೇನೆ, ಟೂ ಡಿ ರಿಲೀಸ್ ಮಾಡಬೇಕು ಅಂದರೆ ನಾನು ಫೆಬ್ರವರಿಯಲ್ಲೇ ಬಿಡ್ಬೋದು, ಬಟ್ ಟೂ ಡಿ ಮಾಡಲ್ಲ. ಯಾಕಂದರೆ ತ್ರೀ ಡಿನೂ ಮಾಡ್ತಾಯಿದ್ದೆ. First time first time three D ಒಂದು ಪೌರಾಣಿಕ ಸಿನಿಮಾ ಬಹುತ ಬಹುಶಃ ಭಾರತದಲ್ಲಿ ನಾವೇ ಮೊದಲು ಮಾಡೋದು ನಮ್ಮ ಕನ್ನಡ ಚಿತ್ರರಂಗ. ನಾವೆಲ್ಲರೂ ಸಂತೋಷ ಪಡ್ಬೇಕಾದ ವಿಷಯ.
ಮತ್ತೆ ಹಿಂದಿ ಭಾಷೆ ಯಾಕೆ ಬಿಟ್ರಿ?
ಯಾವುದು
ಹಿಂದಿ ನಾಲ್ಕು ಬರುತ್ತೆ, ಇನ್ನೊಂದು ಲ್ಯಾಂಗ್ವೇಜ್ ಬಿಟ್ರಲ್ಲ ಸರ್.
ಈಗ ನಾಲ್ಕು, ನೀವೆಷ್ಟು ಭಾಷೆಯಲ್ಲಿ ಮಾಡ್ತಾ ಇದ್ದೀರಿ ಅಂದ್ರೆ ಇದಕ್ಕೆ ನಾಲ್ಕು ಒಂದೇ. ಅದಕ್ಕೂ ಹೋಗ್ತೇನೆ. ಪಂಜಾಬಿ ಹೋಗ್ತಾ ಇದ್ದೇನೆ, ಬೆಂಗಾಲಿ ಹೋಗ್ತಾ ಇದ್ದೇನೆ, ಹಿಂದಿಗೆ ಹೋಗ್ತಾ ಇದ್ದೇನೆ, ಭೋಜ್ಪುರಿಗೆ ಹೋಗ್ತಾ ಇದ್ದೇನೆ, ಎಲ್ಲ ಲ್ಯಾಂಗ್ವೇಜ್ಗೂ ಹೋಗ್ತೇನೆ.
ಭೋಜ್ಪುರಿ
ಈಗ ಪ್ರೆಸೆಂಟ್ ನಾಲ್ಕು ಸ್ಟಾರ್ಟ್ ಆಗಿದೆ.
ಸರ್, ಈ ಸಿನಿಮಾ ಯಾವಾಗ ನೋಡ್ತೀರಾ ಸರ್ ನೀವು? ಸೀತಾರಾಮ ಕಲ್ಯಾಣ
ಈ ಸಿನಿಮಾನ ನಾಳೆ ನೋಡ್ಬೋದು. ಆದರೂ ಸಹ ಕುಮಾರಣ್ಣ ಅವರ ಆಹ್ವಾನ ನಾಳೆ ನಾಳೆದಿದೆ. ಖಂಡಿತವಾಗ್ಲೂ ಅವ್ರ ಬಗ್ಗೆ ನಾಳೆ ಅವ್ರ ಬಗ್ಗೆ ನನಗೆ ತುಂಬ ಇಷ್ಟ. ಯಾಕೆ ಅಂದರೆ ಅಭಿಮನ್ಯು ಪಾತ್ರಕ್ಕೆ ಅದನ್ನು ಆಯ್ಕೆ ಮಾಡೋದಕ್ಕೆ ಒಪ್ಕೊಂಡ್ರಲ್ಲ, ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ. ಯಾಕಂದರೆ ಬಹುಶಃ ನನಗೆ ನಿಖಿಲ್ ಅವ್ರು ಸಿಕ್ಕಿಲ್ಲ ಅಂದಿದ್ರೆ ಪರಭಾಷೆಯಿಂದ ತರಬೇಕಾಯ್ತು. ಆದರೆ ಆ ಪಾತ್ರ ನಮ್ಮದು ಅನ್ನಿಸ್ತಾ ಇರಲಿಲ್ಲ. ಇವತ್ತು ಆ ಸಿನಿಮಾ ನೀವು ನೋಡಿದ್ರೆ ಪ್ರತಿಯೊಬ್ಬರು ನಮ್ಮವರು ಅನಿಸುತ್ತೆ. ದಯವಿಟ್ಟು ಮತ್ತೊಮ್ಮೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ಈ ಸಿನಿಮಾನ ಹೆಚ್ಚು ಪ್ರಚಾರ ಕೊಡಿ. ಯಾವುದೇ ಗಿಮಿಕ್ ಪ್ರಚಾರ ಇಲ್ಲ ಇದರಲ್ಲಿ. ಸೀತಾರಾಮ ಕಲ್ಯಾಣ ಏನೂ ಇಲ್ಲ. ನೇರವಾಗಿ ನಿಮ್ಮಲ್ಲಿ ಮನವಿ ಮಾಡಿ ಬಿಡುಗಡೆ ಮಾಡ್ತಾ ಇರೋಂಥ ಒಂದು ಸಿನಿಮಾ.
ಸರ್.
ಇವತ್ತು ನಾನಿಲ್ಲಿ ಬಂದಿದ್ದು ಒಬ್ಬ ನಿರ್ಮಾಪಕನಾಗಿ ಕನ್ನಡ ಚಿತ್ರರಂಗ ಬೆಳಿಬೇಕು, ಉಳಿಬೇಕು, ನಿರ್ಮಾಪಕರು ಚೆನ್ನಾಗಿರ್ಬೇಕು. ನಮ್ಮ ಸುನೀಲ್ ಅವ್ರ ನಿರ್ಮಾಪಕರು, ಒಂದು ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ನಾನು ಇವತ್ತಿಲ್ಲಿ ಬಂದಿದ್ದೇನೆ.
Sir ನಾನಲ್ಲ ಅದು.
ಸರ್, ಒಂದು ಕೌತುಕ ಉಳಿಸ್ಬಿಟ್ಟು
<laughs>
Okay, heroine.
Sir, ಒಂದು ಕೌತುಕ ಉಳಿಸ್ಬಿಟ್ರಿ muniratna sir. Nikhil ಅವ್ರ ಬಗ್ಗೆ ಮಾತಾಡ್ತಾ ಬಹಳ ಚೆನ್ನಾಗಿ ನಿಖಿಲ್ ಅವ್ರ ಬಗ್ಗೆ ಮಾತಾಡ್ತಾ ಒಂದು ಐದು ಪುಟದ ಭಾಷೆ ಇದು ಡೈಲಾಗ್ ಬಂತು, ಏನಪ್ಪಾ ಅಂತ ಇದ್ದೆ ಅಂದ್ರಿ.
ಆ?
ಅದು ಇನ್ನೂ ಕೂಡ್ಕೊಳ್ಳುತ್ತೆ ಅವ್ರ ಬಗ್ಗೆ ಕೊಂಚ ಏನಾರು
ದಯವಿಟ್ಟು ಪದೇ ಪದೇ ಅದರ ವಿಷಯ ಬಿಟ್ಟು ಬೇರೆ ಮಾತು.
ಅವರದು
Heroine.
ಅವರ ಪಾತ್ರದ ಬಗ್ಗೆ ನಾನು ಹೇಳ್ತೀನಲ್ಲ, ಬಬ್ರುವಾಹನ ನಾನು ನೋಡಿದ್ದೆ, ಬಬ್ರುವಾಹನ ನೋಡಿದ್ದೇನೆ.
ಅದು ಅದರದ್ದು.
ಬಬ್ರುವಾಹನ ನೋಡಿದಾಗ ಬಹುಶಃ ನನಗೂ ಭಾಳ ಚಿಕ್ಕ ವಯಸ್ಸು. ಗೀತಾಂಜಲಿ ಥಿಯೇಟರ್ನಲ್ಲಿ ಸ್ಟಾರ್ ಕಟ್ಟಿ ಪಿಕ್ಚರ್ ನೋಡಿದ್ದು. ಆವತ್ತು ಗಾಂಧಿ ಕ್ಲಾಸಲ್ಲಿ ಕುಂತ್ಕೊಂಡು, ಅರ್ಧ ಗಾಂಧಿ ಕ್ಲಾಸಲ್ಲಿ ಕುಂತ್ಕೊತಾ ಇದ್ದಿದ್ದು, ಸ್ಟಾರ್ ನೋಡ್ಸ್ರೆ ಟಿಕೆಟ್ ಕೊಡೋರು. ಯಾಕಂದರೆ ಎಂಟೆಂಟು ಎಂಟೆಂಟು ದಿನ ಟಿಕೆಟ್ ಸೋಲ್ಡ್ ಔಟ್ ಆವಾಗ, ಹತ್ತು ದಿನ ಟಿಕೆಟ್ ಸೋಲ್ಡ್ ಔಟ್. ಆ ಮುಂದೆ ಕುಂತ್ಕೊತಾ ಇದ್ದಿದ್ದು ಉದ್ದೇಶ ಏನೋ ಕಾಸು ಆರಿಸ್ಕೊಳ್ಳೋದು. ಆಗ್ಲಿಂದ ನಾನು ನೋಡ್ತಾ ಇದ್ದೇನೆ. ಅದರಲ್ಲಿ ಒಂದು ಪಾತ್ರ ಯಾವುದಿದೆ ಬಬ್ರುವಾಹನಲ್ಲಿ, ಆ ಪಾತ್ರ ನನಗೆ ನಿಖಿಲ್ ಅವರು ನನ್ನ ಸಿನಿಮಾದಲ್ಲಿ ಮಾಡುವಾಗ ಅದು ನನಗೆ ಜ್ಞಾಪಕ ಬರುತ್ತೆ. ಇದು ಜ್ಞಾಪಕ ಇಟ್ಕೊಳ್ಳಿ. ಇದನ್ನ ಆ ಚಿತ್ರ ನೋಡಿದ ಮೇಲೆ ಮತ್ತೆ ಸರಿನಾ ತಪ್ಪ ನೀವು ನನಗೆ ಹೇಳಿ.
Okay sir, okay.
Thank you. ಮತ್ತೊಮ್ಮೆ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ. ಕನ್ನಡ ಒಂದು ಒಳ್ಳೆಯ ಪ್ರತಿಭೆ, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಯಾವುದೇ ಕಾರಣಕ್ಕೂ ಅವ್ರನ್ನ ದೇವೇಗೌಡರ ಮೊಮ್ಮಗ ಅಂತಾಗಲಿ, ಕುಮಾರಸ್ವಾಮಿ ಅವ್ರ ಮಗ ಅಂತಾಗಲಿ ನೋಡ್ಬೇಡಿ. ಕನ್ನಡ ಚಿತ್ರರಂಗದ ಒಬ್ಬ ಒಳ್ಳೆಯ ನಾಯಕ ನಟನಾಗಿ ಅವ್ರನ್ನ ಬೆಳೆಸ್ಕೊಡಿ. ಇನ್ನೂ ಹೆಚ್ಚು ಚಿತ್ರಗಳು ಮಾಡಲಿ, ನಮ್ಮ ಕನ್ನಡ ಚಿತ್ರರಂಗ ಬೆಳಿಬೇಕು. ನಿರ್ಮಾಪಕರು ಯಾರೇ ಇರಲಿ, ಭಾಷೆ ಬೆಳೀಲಿ, ನಮ್ಮ ಚಿತ್ರಗಳು ಬೆಳೀಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.